ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ವೀಕ್ಷಕರೇ, ತಮಗೂ ಹಾಗೂ ತಮ್ಮ ಕುಟುಂಬದವರೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಆತ್ಮೀಯರೇ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಮಹತ್ವ ಪಡೆದಂತಹ ಹಬ್ಬವೆಂದರೆ ಅದು ದೀಪಾವಳಿ ಹಬ್ಬ. ದೀಪಾವಳಿ ಬೆಳಕಿನ ಹಬ್ಬ. ಮನೆಗಳನ್ನು ಹಣತೆಗಳಿಂದ ಅಲಂಕರಿಸಿ ಸಿಹಿ ಭೋಜನ ಮತ್ತು ಪಟಾಕಿಗಳನ್ನು ಸಿಡಿಸುವುದರ ಮೂಲಕ ಸಂಭ್ರಮ ಸಡಗರದಿಂದ ಆಚರಿಸಲ್ಪಡುವಂತಹ ಹಬ್ಬವಿದು. 5 ದಿನಗಳ ಕಾಲಾವಧಿಯಲ್ಲಿ ಆಚರಿಸಲ್ಪಡುವಂತಹ ದೊಡ್ಡ ಹಬ್ಬ ಈ ದೀಪಾವಳಿ. 5 ದಿನಗಳ ಕಾಲಾವಧಿಯಲ್ಲಿ ನಡೆಯುವ ಈ ದೀಪಾವಳಿ ಹಬ್ಬದ ಎರಡನೆಯ ದಿನವನ್ನು ನರಕ ಚತುರ್ದಶಿ ಎಂದು ಆಚರಣೆ ಮಾಡಲಾಗುತ್ತದೆ. ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನವನ್ನೇ ನರಕ ಚತುರ್ದಶಿ ಎಂದು ಆಚರಣೆ ಮಾಡಲಾಗುತ್ತದೆ. ನರಕ ಚತುರ್ದಶಿಯನ್ನು ಮನುಷ್ಯನಲ್ಲಿರುವಂತಹ ಆಲಸ್ಯವನ್ನು ಮತ್ತು ಮನುಷ್ಯನ ಜೀವನವನ್ನು ನರಕ ಮಾಡಬಹುದಾದ ಕೆಟ್ಟತನವನ್ನೆಲ್ಲ ಹೋಗಲಾಡಿಸುವಂತಹ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಈ ದಿನ ಅಭ್ಯಂಜನ ಸ್ನಾನಕ್ಕೆ ವಿಶೇಷವಾದ ಮಹತ್ವವಿದೆ. ನರಕ ಚತುರ್ದಶಿಯ ದಿನದಂದು ಅಭ್ಯಂಜನ ಸ್ನಾನವನ್ನು ಮಾಡಿದರೆ ನರಕ ಭೀತಿ ನಿವಾರಣೆಯಾಗುತ್ತದೆ ಎಂದು ಪದ್ಮಪುರಾಣ ಮತ್ತು ಸ್ಕಂದ ಪುರಾಣಗಳು ಉಲ್ಲೇಖಿಸುತ್ತವೆ. ಈ ವರ್ಷ ಅಂದರೆ 2025ರಲ್ಲಿ ನರಕ ಚತುರ್ದಶಿಯ ದಿನ ಅಕ್ಟೋಬರ್ 20 ಸೋಮವಾರದಂದು ಬಂದಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ನರಕ ಚತುರ್ದಶಿ ಆಚರಣೆ ಬಂದಿದ್ದಾದರೂ ಹೇಗೆ, ಈ ದಿನ ಅಭ್ಯಂಜನ ಸ್ನಾನವನ್ನು ಏಕೆ ಮಾಡಬೇಕು ಮತ್ತು ಈ ದಿನವನ್ನು ಹೇಗೆ ಆಚರಿಸಬೇಕು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ನರಕ ಚತುರ್ದಶಿಯ ಪೌರಾಣಿಕ ಹಿನ್ನೆಲೆ. ನರಕ ಚತುರ್ದಶಿಯ ಕತೆ ಭಾಗವತದಲ್ಲಿ ಉಲ್ಲೇಖಗೊಂಡಿದೆ. ಹಿರಣ್ಯಾಕ್ಷ ಎಂಬ ಅಸುರನು ಭೂದೇವಿಯನ್ನು ಹಿಂಸಿಸಿದಾಗ ಮಹಾವಿಷ್ಣುದೇವರು ವರಾಹ ಅವತಾರವನ್ನು ತಾಳಿ ಹಿರಣ್ಯಾಕ್ಷನನ್ನು ವಧಿಸುತ್ತಾರೆ. ಮಹಾವಿಷ್ಣುದೇವರು ವರಾಹ ಅವತಾರದಲ್ಲಿರುವಾಗ ಅವರ ದೇಹದಿಂದ ಒಂದು ಬಿಂದು ಬೆವರು ಭೂಮಿಯ ಮೇಲೆ ಬೀಳುತ್ತದೆ. ಆ ಬಿಂದುವಿನಿಂದ ಭೂದೇವಿಯ ಗರ್ಭದಲ್ಲಿ ಹುಟ್ಟುವವನೇ ನರಕಾಸುರ. ಈ ನರಕಾಸುರನಿಗೆ ಭೂಮಿಪುತ್ರ, ಭೌಮಾಸುರ ಎಂಬ ಇತರ ನಾಮಧೇಯಗಳೂ ಸಹ ಇವೆ. ದೈವಾಂಶದಿಂದ ಜನಿಸಿದರೂ ಸಹ ತಮೋ ಗುಣಗಳಿಂದಾಗಿ ಆ ನರಕಾಸುರ ರಕ್ಕಸನಾಗಿರುತ್ತಾನೆ. ನರಕಾಸುರ ದೊಡ್ಡವನಾದ ನಂತರ ಪ್ರಾಗ್ಜ್ಯೋತಿಷಪುರದ ಅರಸನಾಗುತ್ತಾನೆ.
ಆತ ಬ್ರಹ್ಮದೇವನನ್ನು ಕುರಿತು ತಪಸ್ಸನ್ನು ಆಚರಿಸಿ ತನಗೆ ತನ್ನ ತಂದೆ ತಾಯಿಯರನ್ನು ಬಿಟ್ಟು ಬೇರೆ ಯಾರಿಂದಲೂ ಸಹ ಮರಣ ಬರಬಾರದೆಂಬ ವರವನ್ನೂ ಸಹ ಪಡೆದಿರುತ್ತಾನೆ. ವರದ ಮದದಿಂದ ನರಕಾಸುರ ಭೂಲೋಕದ ಅರಸರನ್ನೆಲ್ಲ ಸೋಲಿಸಿ ಅವರ ರಾಜ್ಯಗಳಿಂದ 16,000 ಕನ್ಯೆಯರನ್ನು ಅಪಹರಿಸಿಕೊಂಡು ಬಂದು ಸೆರೆಮನೆಯಲ್ಲಿಟ್ಟಿರುತ್ತಾನೆ ಮತ್ತು ಋಷಿಮುನಿಗಳಿಗೆಲ್ಲ ತೊಂದರೆ ನೀಡಲಾರಂಭಿಸುತ್ತಾನೆ. ಸ್ವರ್ಗದ ಮೇಲೆ ದಾಳಿಯನ್ನು ನಡೆಸಿ ಇಂದ್ರದೇವನನ್ನು ಪದಚ್ಯುತಿಗೊಳಿಸುತ್ತಾನೆ. ಈ ಸಮಯದಲ್ಲಿ ಮಹಾವಿಷ್ಣುದೇವರು ಕೃಷ್ಣಾವತಾರದಲ್ಲಿ ಇದ್ದುದರಿಂದ ದೇವಾನುದೇವತೆಗಳೆಲ್ಲ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಮೊರೆ ಹೋಗುತ್ತಾರೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರು ನರಕಾಸುರನ ವಿರುದ್ಧ ಯುದ್ಧವನ್ನು ಸಾರುತ್ತಾರೆ. ನರಕಾಸುರ ತನ್ನ ತಂದೆ ತಾಯಿಯರನ್ನು ಬಿಟ್ಟು ಬೇರೆ ಯಾರಿಂದಲೂ ಸಹ ತನಗೆ ಸಾವು ಸಂಭವಿಸಬಾರದೆಂಬ ವರವನ್ನು ಪಡೆದಿದ್ದರಿಂದಲೇ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ತಮ್ಮ ಪತ್ನಿಯಾದ ಭೂದೇವಿಯ ಅವತಾರವಾದ ಸತ್ಯಭಾಮೆಯನ್ನು ಸಹ ತಮ್ಮೊಟ್ಟಿಗೆ ಯುದ್ಧಕ್ಕೆ ಕರೆದೊಯ್ಯುತ್ತಾರೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೂ ನರಕಾಸುರನಿಗೂ ಘೋರ ಯುದ್ಧ ನಡೆಯುತ್ತದೆ. ಸತ್ಯಭಾಮೆಯು ಯುದ್ಧದಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ನೆರವಾಗುತ್ತಾರೆ. ಕೊನೆಗೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಸತ್ಯಭಾಮೆಯೊಡಗೂಡಿ ನರಕಾಸುರನನ್ನು ಸಂಹರಿಸುತ್ತಾರೆ. ತದನಂತರ ನರಕಾಸುರ ಬಂಧಿಸಿಟ್ಟಿದ್ದಂತಹ 16,000 ಕನ್ಯೆಯರನ್ನು ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಬಂಧನ ಮುಕ್ತಗೊಳಿಸುತ್ತಾರೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರು ನರಕಾಸುರನನ್ನು ಸಂಹರಿಸಿದ ದಿನ ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನವಾಗಿರುತ್ತದೆ. ನರಕಾಸುರ ಸಾಯುವ ಮುನ್ನ ನಾನು ಸಾಯುತ್ತಿರುವ ಈ ದಿನವನ್ನು ಮುಂದೆ ಎಲ್ಲರೂ ಸಹ ಸಂಭ್ರಮದಿಂದ ಆಚರಿಸಬೇಕೆಂಬ ವರವನ್ನು ಕೋರಿರುತ್ತಾನೆ. ಹಾಗಾಗಿಯೇ ನರಕಾಸುರನ ಸಂಹಾರದ ದಿನವನ್ನು ನರಕ ಚತುರ್ದಶಿ ಎಂದು ಸಂಭ್ರಮದಿಂದ ಆಚರಿಸಲಾಗುತ್ತದೆ. ನರಕಾಸುರನ ಪೀಡೆಯಿಂದ ಬಿಡುಗಡೆಯಾದಂತಹ ಹೆಣ್ಣು ಮಕ್ಕಳೆಲ್ಲ ತಮ್ಮನ್ನು ಸಮಾಜದಲ್ಲಿ ಯಾರೂ ಸ್ವೀಕರಿಸುವುದಿಲ್ಲವಾದ್ದರಿಂದ ತಮಗೆ ದಾರಿಯನ್ನು ತೋರಿಸುವಂತೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರಲ್ಲಿ ಬೇಡಿಕೊಳ್ಳುತ್ತಾರೆ. ಆಗ ಪ್ರಭು ಶ್ರೀಕೃಷ್ಣ ಪರಮಾತ್ಮರು 16,000 ಕನ್ಯೆಯರನ್ನೆಲ್ಲ ವಿವಾಹವಾಗಿ ಅವರಿಗೆಲ್ಲ ಸಾಮಾಜಿಕ ರಕ್ಷಣೆಯನ್ನು ಒದಗಿಸುತ್ತಾರೆ. ನರಕಾಸುರನನ್ನು ಕೊಂದ ನಂತರ ಅರಮನೆಗೆ ಮರಳಿದಂತಹ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಸ್ತ್ರೀಯರೆಲ್ಲರೂ ಸೇರಿಕೊಂಡು ಮೈಗೆಲ್ಲ ಎಣ್ಣೆಯನ್ನು ಹಚ್ಚಿ ಅಭ್ಯಂಗ ಸ್ನಾನವನ್ನು ಮಾಡಿಸುತ್ತಾರೆ. ಈ ಅಭ್ಯಂಗ ಸ್ನಾನದಿಂದ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಮೈಗೆ ಅಂಟಿದ್ದಂತಹ ರಕ್ತವೆಲ್ಲ ತೊಳೆದು ಹೋಗುತ್ತದೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಆಯಾಸವೂ ಸಹ ನಿವಾರಣೆಯಾಗಿ ಮೈ ಮನಸ್ಸು ಹಗುರವಾಗುತ್ತದೆ. ಇದೇ ಕಾರಣಕ್ಕಾಗಿ ನರಕ ಚತುರ್ದಶಿಯ ದಿನದಂದು ತೈಲಾಭ್ಯಂಜನ ಸ್ನಾನವನ್ನು ಮಾಡುವುದು ಪ್ರತೀತಿಯಲ್ಲಿದೆ. ನರಕ ಚತುರ್ದಶಿಯ ಆಚರಣೆ ಹೇಗೆ? ನರಕ ಚತುರ್ದಶಿಯ ದಿನ ಸೂರ್ಯ ಉದಯಿಸುವ ಮುನ್ನವೇ ಎದ್ದು ಅಭ್ಯಂಗ ಸ್ನಾನವನ್ನು ಮಾಡಬೇಕು. ಅಭ್ಯಂಗ ಸ್ನಾನ ಎಂದರೆ ಸಂಪೂರ್ಣ ದೇಹಕ್ಕೆ ಎಳ್ಳೆಣ್ಣೆ ಅಥವಾ ತೆಂಗಿನ ಎಣ್ಣೆಯನ್ನು ಹಚ್ಚಿಕೊಂಡು ಸ್ವಲ್ಪ ಸಮಯದ ನಂತರ ಸ್ನಾನವನ್ನು ಮಾಡುವುದು ಎಂದರ್ಥ.
ಮೊದಲು ಮನೆಯ ಹಿರಿಯರೊಬ್ಬರು ಪ್ರಾತಃ ಕಾಲದಲ್ಲಿಯೇ ಎದ್ದು ಸ್ನಾನವನ್ನು ಮಾಡಿ ಶುಚಿರ್ಭೂತರಾಗಿ ಎಣ್ಣೆ ಹಾಗೂ ಜಲವನ್ನು ದೇವರ ಮುಂದೆ ಇಟ್ಟು ಈ ಮಂತ್ರಪಠಣ ಮಾಡಬೇಕು. ತೈಲೇ ಲಕ್ಷ್ಮೀ ಜಲೇ ಗಂಗಾ ದೀಪಾವಲ್ಯಾಂ ಚತುರ್ದಶಿ ಪ್ರಾತಃ ಸ್ನಾನಂ ತೂಯ ಕುರ್ಯಾತ್ ಯಮಲೋಕಂ ನ ಪಶ್ಯತಿ. ನಂತರ ಅದೇ ಎಣ್ಣೆಯನ್ನು ಮನೆ ಮಂದಿಯೆಲ್ಲ ಮೈಗೆ ಹಚ್ಚಿಕೊಂಡು ಸ್ನಾನವನ್ನು ಮಾಡಬೇಕು. ಕೆಲವೆಡೆ ಮನೆ ಮಂದಿಯೆಲ್ಲ ಮನೆಯ ಸುಮಂಗಲೆಯರಿಂದ ತೈಲವನ್ನು ಹಚ್ಚಿಸಿಕೊಂಡು ಆರತಿಯನ್ನು ಮಾಡಿಸಿಕೊಂಡು ನಂತರ ಅಭ್ಯಂಜನ ಸ್ನಾನವನ್ನು ಮಾಡುವ ಪ್ರತೀತಿಯೂ ಸಹ ಇದೆ. ಬಳಿಕ ಹೊಸ ಬಟ್ಟೆಗಳನ್ನೆಲ್ಲ ಧರಿಸಿ ದೇವರ ಪೂಜೆಯನ್ನು ಮಾಡಿ ನರಕಾಸುರನನ್ನು ಸಂಹರಿಸಿದ ಸಂತೋಷಕ್ಕಾಗಿಯೇ ಪಟಾಕಿಯನ್ನು ಸಿಡಿಸಲಾಗುತ್ತದೆ. ಸಿಹಿಯಾದ ಭೋಜನವನ್ನು ಸೇವಿಸಲಾಗುತ್ತದೆ. ಸಾಯಂಕಾಲದ ವೇಳೆ ಅಂಧಕಾರವನ್ನು ಹೋಗಲಾಡಿಸಲು ಹಣತೆ ಮತ್ತು ದೀಪಗಳನ್ನು ಬೆಳಗಿಸಲಾಗುತ್ತದೆ. ನರಕ ಚತುರ್ದಶಿಯ ದಿನ ಮಾಡುವಂತಹ ಅಭ್ಯಂಗ ಸ್ನಾನದ ಫಲಗಳು. ನರಕ ಚತುರ್ದಶಿಯ ದಿನ ಮಾಡುವ ಅಭ್ಯಂಗ ಸ್ನಾನ ಗಂಗಾ ಸ್ನಾನಕ್ಕೆ ಸಮವಾದದ್ದು. ನರಕ ಚತುರ್ದಶಿಯ ದಿನದಂದು ತೈಲದಲ್ಲಿ ಮಹಾಲಕ್ಷ್ಮೀ ದೇವಿಯು, ನೀರಿನಲ್ಲಿ ಗಂಗಾದೇವಿಯು ಸನ್ನಿಹಿತರಾಗಿರುತ್ತಾರೆ ಎಂದು ಶಾಸ್ತ್ರಗಳು ಉಲ್ಲೇಖಿಸುತ್ತವೆ. ಆದ್ದರಿಂದ ಈ ದಿನ ಅಭ್ಯಂಗ ಸ್ನಾನವನ್ನು ಮಾಡುವುದರಿಂದ ದಾರಿದ್ರ್ಯ ನಿವಾರಣೆಯಾಗುತ್ತದೆ. ಅಷ್ಟೇ ಅಲ್ಲದೆ ಈ ದಿನ ಅಭ್ಯಂಜನ ಸ್ನಾನವನ್ನು ಮಾಡಿದರೆ ಸಕಲ ಪಾಪಗಳು ನಿವಾರಣೆಯಾಗಿ ಆಯಸ್ಸು ಮತ್ತು ಆರೋಗ್ಯ ವೃದ್ಧಿಯಾಗುತ್ತದೆ. ಅಭ್ಯಂಜನ ಸ್ನಾನದಿಂದ ಮೈಯಲ್ಲಿರುವ ಆಲಸ್ಯತನ ಮತ್ತು ಮನಸ್ಸಿನಲ್ಲಿರುವಂತಹ ದಾರಿದ್ರ್ಯ ದೂರಾಗುತ್ತದೆ. ನರಕ ಚತುರ್ದಶಿಯ ದಿನ ಅಭ್ಯಂಜನ ಸ್ನಾನ ಅಥವಾ ಅಭ್ಯಂಗ ಸ್ನಾನವನ್ನು ಮಾಡದೇ ಇರುವವರು ಸತ್ತ ನಂತರ ನರಕಕ್ಕೆ ಹೋಗುತ್ತಾರೆ ಎಂಬ ಪ್ರತೀತಿ ಇದೆ. ನರಕದಿಂದ ಅಥವಾ ನಾವು ಮಾಡಿದ ಪಾಪದಿಂದ ಅಥವಾ ದಾರಿದ್ರ್ಯದಿಂದ ಮುಕ್ತಿಯನ್ನು ಹೊಂದಲು ಆಚರಿಸಲಾಗುವಂತಹ ನರಕ ಚತುರ್ದಶಿಯ ಕುರಿತಾಗಿ ಹಲವಾರು ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.